ನಮಸ್ಕಾರ, ಆರ್ಸನ್ ವುಡ್ಸ್ನಿಂದ ಆಶೀಶ್ ಮಿತ್ತಲ್ ಮತ್ತು ಈ ವಿಡಿಯೋದಲ್ಲಿ ನಾನು ನಿಮಗಾಗಿ ಕ್ರೋಕರಿ ಘಟಕಗಳನ್ನು ಪಡೆದುಕೊಂಡಿದ್ದೇನೆ. ಸಾಂಪ್ರದಾಯಿಕವಾಗಿ ಕ್ರೋಕರಿ ಘಟಕಗಳು ಮತ್ತು ಈ ದಿನಗಳಲ್ಲಿ ಪ್ರದರ್ಶನ ಘಟಕಗಳು ಮತ್ತು ಚೀನಾ ಕ್ಯಾಬಿನೆಟ್ ಜನರು ಅವರನ್ನು ಕರೆಯುತ್ತಾರೆ. ಚೀನಾ ಚೀನಾ ಸಾಮಾನುಗಳಿಗಾಗಿ, ದೇಶದ ಚೀನಾಕ್ಕಾಗಿ ಅಲ್ಲ, ಆದರೆ ಈ ಘಟಕಗಳಲ್ಲಿ ಸಾಮಾನ್ಯವಾಗಿ ಪ್ರದರ್ಶಿಸಲಾದ ಚೀನಾ ಸಾಮಾನುಗಳು. ನಂತರ ಪ್ರದರ್ಶನ ಕಪಾಟುಗಳು ಮತ್ತು ಪುಸ್ತಕದ ಕಪಾಟುಗಳು ಸಹ ಇವೆ, ನೀವು ಅದನ್ನು ಬಳಸಬಹುದು. ಮತ್ತು ಬಹು ಉಪಯೋಗಗಳು. ಅವುಗಳನ್ನು ಡಿಸ್ಪ್ಲೇ ಶೆಲ್ಫ್ ಆಗಿ ವಾಸಿಸುವ ಪ್ರದೇಶದಲ್ಲಿ ಇರಿಸಬಹುದು. ಅವುಗಳನ್ನು ಅಡುಗೆ ಪ್ರದೇಶದಲ್ಲಿ ಕ್ರೋಕರಿ ಘಟಕಗಳಾಗಿ ಬಳಸಲಾಗುತ್ತದೆ. ಆದ್ದರಿಂದ ವಿಭಿನ್ನ ಉಪಯೋಗಗಳು ಮತ್ತು ವಿಭಿನ್ನ ವಿನ್ಯಾಸಗಳು. ಇದು ಎಡದಿಂದ ಬಲಕ್ಕೆ ಏಳು ಅಡಿ ಮತ್ತು ಎಡದಿಂದ ಬಲಕ್ಕೆ ಏಳೂವರೆ ಅಡಿ. ಇದು ಸುಮಾರು ಏಳು ಅಡಿ ಎತ್ತರ, ಒಂದೆರಡು ಇಂಚು ಚಿಕ್ಕದಾಗಿದೆ. ಇದು ಏಳೂವರೆ ಅಡಿ. ಇದು ಇಪ್ಪತ್ನಾಲ್ಕು ಇಂಚು ಮುಂಭಾಗದಿಂದ ಹಿಂದೆ, ಇದು ಇಪ್ಪತ್ತು ಇಂಚು ಮುಂಭಾಗದಿಂದ ಹಿಂದೆ. ಇವು ವಿಶಾಲ ಗಾತ್ರಗಳು. ಈಗ ಯಾವುದೇ ಕ್ರೋಕರಿ ಘಟಕವು ಎರಡು ಭಾಗಗಳನ್ನು ಹೊಂದಿದೆ. ಕೆಳಭಾಗದ ಪ್ರದೇಶವು ಶೇಖರಣಾ ಪ್ರದೇಶ ಮತ್ತು ಮೇಲಿನ ಪ್ರದರ್ಶನ ಘಟಕವಾಗಿದೆ. ಈಗ ಈ ವಿನ್ಯಾಸಗಳು ಈ ಒಂದು ಅಥವಾ ಈ ಒಂದು ಅಥವಾ ನಾವು ಪಡೆದಿರುವ ಇತರ ವಿನ್ಯಾಸಗಳಂತೆಯೇ ವಿಭಿನ್ನವಾಗಿರಬಹುದು, ಆದರೆ ವಿಶಾಲವಾಗಿ ಎರಡು ಭಾಗಗಳು, ಬೇಸ್ ಮತ್ತು ಮೇಲ್ಭಾಗ. ಈಗ ಈ ವಿನ್ಯಾಸಗಳಲ್ಲಿ ಇದರ ಎತ್ತರ, ಈಗ ನಾನು ಇದರ ಬಗ್ಗೆ ಮಾತನಾಡುತ್ತಿರುವಂತೆ ಮೂಲ ಭಾಗವು ಮೂರು ಅಡಿ ಎತ್ತರ ಮತ್ತು ಇದು ಎರಡೂವರೆ ಅಡಿ ಎತ್ತರ, ಅರ್ಧ ಅಡಿ ಆರು ಇಂಚು ವ್ಯತ್ಯಾಸ ಮತ್ತು ಮೇಲಿನ ವ್ಯತ್ಯಾಸ. ಎರಡೂ ಘಟಕಗಳಿಗೆ ಎತ್ತರದ ಭಾಗ. ಎರಡೂ ಘಟಕಗಳು ತೇಗದ ಮರದಲ್ಲಿವೆ. ಇದು ಡ್ಯೂಕೋ ಪೇಂಟ್ನಲ್ಲಿ ಒಂದು ರೀತಿಯ ಚಾಕೊಲೇಟ್ ಕಂದು ಬಣ್ಣವಾಗಿದೆ. ಗೋಲ್ಡನ್ ಜೊತೆಗೆ ವಾಸ್ತವವಾಗಿ ಪುರಾತನ ಗೋಲ್ಡನ್ ಹೈಲೈಟ್ ಮಾಡುವುದು ಮತ್ತು ಇದರ ಬಗ್ಗೆ ಮತ್ತೊಂದು ಆಸಕ್ತಿದಾಯಕ ವಿಷಯವೆಂದರೆ ನಾವು ಇದರಲ್ಲಿ ಹೊಂದಿರುವ ಕೆತ್ತನೆಯ ಕೆಲಸ ಮತ್ತು ಇದು ಮರದ ಒಳಹರಿವು. ಒಳಸೇರಿಸುವಿಕೆಗಳು ಹಲವಾರು ವಿಧಗಳಾಗಿವೆ. ಅದು ಮಾಪ್ ಆಗಿರಬಹುದು, ಮುತ್ತುಗಳ ತಾಯಿಯಾಗಿರಬಹುದು ಅಥವಾ ಅದು ಕಲ್ಲಿನ ಕೆತ್ತನೆಯಾಗಿರಬಹುದು ಮತ್ತು ಎಲ್ಲೋ ಬೇರೆ ಬೇರೆ ರೀತಿಯ ಒಳಹರಿವುಗಳನ್ನು ಮಾಡಲಾಗುತ್ತದೆ, ಆದರೆ ಮುಖ್ಯವಾಗಿ ನಾವು ಮಾಡುತ್ತಿರುವುದು ಮರದ ಕೆತ್ತನೆಯಾಗಿದೆ. ಇದು ವಿಭಿನ್ನ ಹೈಲೈಟ್ ಅನ್ನು ಪಡೆದುಕೊಂಡಿದೆ ಮತ್ತು ಇದರ ವಿಶಿಷ್ಟ ಭಾಗವೆಂದರೆ ನಾವು ಸಂಪೂರ್ಣ ಘಟಕದಲ್ಲಿ ಹೊಂದಿರುವ ವಕ್ರಾಕೃತಿಗಳು. ನೀವು ಇಲ್ಲಿ ಬಾಗಿಲು ನೋಡಿದರೆ ನೀವು ಬಾಗಿಲಿನ ಮೇಲೆ ವಕ್ರರೇಖೆಯನ್ನು ನೋಡುತ್ತೀರಿ, ಇಲ್ಲಿ ನೀವು ವಕ್ರರೇಖೆಯನ್ನು ನೋಡುತ್ತೀರಿ ಮತ್ತು ಇದು ಅತ್ಯಂತ ಕಷ್ಟಕರವಾದ ಭಾಗವಾಗಿದೆ, ಏಕೆಂದರೆ ವಕ್ರವಾದ ಆಕಾರದಲ್ಲಿ ಮರವನ್ನು ಪಡೆಯುವುದು ಅತ್ಯಂತ ಒಂದಾಗಿದೆ. ಕಲಾತ್ಮಕ ಕೆಲಸ ಮತ್ತು ಅದನ್ನು ಮಾಸ್ಟರ್ ಕುಶಲಕರ್ಮಿಗಳು ಮಾಡುತ್ತಾರೆ, ಏಕೆಂದರೆ ಮರವು ಸಮತಟ್ಟಾಗಿದೆ. ಈಗ ನೀವು ಮರದಿಂದ ಒಂದು ಆಕಾರವನ್ನು ಪಡೆಯುತ್ತಿದ್ದರೆ ನೀವು ತುಂಬಾ ದಪ್ಪವಾದ ಮರದ ತುಂಡನ್ನು ಪಡೆಯುತ್ತೀರಿ ಮತ್ತು ಉಳಿದ ಮರವನ್ನು ವ್ಯರ್ಥ ಮಾಡುತ್ತೀರಿ ಮತ್ತು ಅದು ಸಂಪೂರ್ಣ ತ್ಯಾಜ್ಯವಾಗಿದೆ. ಆದರೆ ಅವರು ಸಂಪೂರ್ಣ ವಿಷಯವನ್ನು ಹೇಗೆ ರಚಿಸುತ್ತಾರೆ, ವಕ್ರರೇಖೆ ಮತ್ತು ಆಕಾರವನ್ನು ಪಡೆಯುತ್ತಾರೆ, ಅದು ಅವರಲ್ಲಿರುವ ಮಾಸ್ಟರ್ ಕೌಶಲ್ಯವಾಗಿದೆ. ಮತ್ತು ಸಂಪೂರ್ಣ ಕೆತ್ತನೆ ವಿಷಯ, ಭರ್ತಿ, ಒಳಹರಿವು ವಿಷಯ ಕೈಯಿಂದ ಮಾಡಲಾಗುತ್ತದೆ. ಸ್ಥಳೀಯ ಮಾಸ್ಟರ್ ಕುಶಲಕರ್ಮಿಗಳು ಕೈಯಿಂದ ಮಾಡಲಾಗುತ್ತದೆ. ಕೈ ಕೆತ್ತನೆ, ಡ್ರಾಯಿಂಗ್ ಭಾಗ, ವಿನ್ಯಾಸ ಭಾಗ, ನಂತರ ಫಿಟ್ಟಿಂಗ್, ಪೇಂಟ್ ಎಲ್ಲವೂ ಮಾನವನನ್ನು ಒಳಗೊಂಡಿರುತ್ತದೆ.
ನಿಜವಾದ ಜನರು. ಯಂತ್ರಗಳಿಂದ ಏನನ್ನೂ ಮಾಡಲಾಗುವುದಿಲ್ಲ, ಕತ್ತರಿಸುವುದು, ಕೆತ್ತನೆ, ಉಳಿ ಮತ್ತು ಈ ಘಟಕಗಳನ್ನು ಮಾಡುವ ಸಣ್ಣ ಉಪಕರಣಗಳು. ಮತ್ತು ನಾವು ಕೈಯಿಂದ ಮಾಡಿದ ವಸ್ತುಗಳನ್ನು ಹೊಂದಿರುವಾಗ ನೀವು ಇಷ್ಟಪಡುವುದನ್ನು ಮಾಡಲು ಯಾರಾದರೂ ನಿಜವಾಗಿಯೂ ಶ್ರಮಿಸಿದ್ದಾರೆ ಎಂದರ್ಥ. ನಿಮಗೆ ಇಷ್ಟವಾದದ್ದು ಗಾತ್ರ, ವಿನ್ಯಾಸ ಎಂದರ್ಥ. ಬಣ್ಣಗಳು, ಯೂನಿಟ್ನ ಒಟ್ಟಾರೆ ನೋಟವು ನಿಮ್ಮ ಆಯ್ಕೆಯ ಪ್ರಕಾರ ಮತ್ತು ಹೋಮ್ ಡೆಲಿವರಿ. ಭಾರತದಲ್ಲಿ ಅಥವಾ ಭಾರತದಿಂದ ಐವತ್ತೈದು ದೇಶಗಳಿಗೆ ನಾವು ಈಗಾಗಲೇ ತಲುಪಿಸಿದ್ದೇವೆ. ನೀವು ಬೇರೆ ಯಾವುದೇ ಸ್ಥಳವಾಗಿದ್ದರೆ ಮತ್ತು ನೀವು ಅಲ್ಲಿಗೆ ತಲುಪಿಸಲು ಬಯಸಿದರೆ ನಾವು ನಿಮ್ಮ ಸ್ಥಳಕ್ಕೆ ತಲುಪಿಸಲು ಪ್ರಯತ್ನಿಸುತ್ತೇವೆ. ಭಾರತದಲ್ಲಿ ನಾವು ಜಮ್ಮು ಕಾಶ್ಮೀರದಿಂದ ಅಂಡಮಾನ್ವರೆಗೆ, ಗುಜರಾತ್ನಿಂದ ಅರುಣಾಚಲ ಪ್ರದೇಶದ ತಂಗಾ ಕಣಿವೆಯವರೆಗಿನ ಎಲ್ಲಾ ಸ್ಥಳಗಳಿಗೆ ತಲುಪಿಸಿದ್ದೇವೆ. ಟಾಂಗಾ ಕಣಿವೆಯ ಬಗ್ಗೆ ನೀವು ಕೇಳಿರಲಿಕ್ಕಿಲ್ಲ. ನಾವು ಅಲ್ಲಿಗೆ ತಲುಪಿಸಿದ್ದೇವೆ. ಈಗ ಹೆಚ್ಚಿನ ವಿವರಗಳ ಬಗ್ಗೆ ಕನ್ನಡಕಗಳು ಇನ್ನೂ ಸರಿಹೊಂದುವುದಿಲ್ಲ. ಗ್ಲಾಸ್ಗಳು ಸೈಟ್ನಲ್ಲಿ ಹೊಂದಿಕೊಳ್ಳುತ್ತವೆ ಏಕೆಂದರೆ ಸಾಮಾನ್ಯವಾಗಿ ನಾವು ಅದನ್ನು ಒದಗಿಸುವುದಿಲ್ಲ. ಆದರೆ ನೀವು ಬಯಸಿದರೆ ನಾವು ಅದನ್ನು ತಯಾರಿಸಬಹುದು ಮತ್ತು ನಿಮ್ಮ ಸ್ಥಳಕ್ಕೆ ತಲುಪಿಸಬಹುದು. ಆದರೆ ನಾವು ಕನ್ನಡಕಗಳ ಖಾತರಿಯನ್ನು ತೆಗೆದುಕೊಳ್ಳುವುದಿಲ್ಲ ಏಕೆಂದರೆ ಅವುಗಳು ಬಹಳ ದುರ್ಬಲವಾಗಿರುತ್ತವೆ. ಆದ್ದರಿಂದ ನಾವು ಬಾಗಿಲುಗಳ ಮೇಲೆ ಕನ್ನಡಕವನ್ನು ಹೊಂದಿದ್ದರೆ ಕನ್ನಡಕದ ಒಳಭಾಗದ ಕಪಾಟಿನಲ್ಲಿ ಈ ಘಟಕವು ಪೂರ್ಣಗೊಳ್ಳುತ್ತದೆ. ನಾನು ವಿವರಿಸುತ್ತೇನೆ, ಇದು ತುಂಬಾ ಸರಳವಾದ ಕೆಲಸ. ಪ್ರತಿ ಮನೆಗೆ ಬಾಗಿಲು, ಕಿಟಕಿಗಳು ಮತ್ತು ಕನ್ನಡಕಗಳು ಸರಿಹೊಂದುವ ಅನೇಕ ಸ್ಥಳಗಳನ್ನು ಪಡೆದುಕೊಂಡಿದೆ. ಪ್ರತಿ ಸ್ಥಳದಲ್ಲಿ ಗಾಜಿನ ಹುಡುಗರಿದ್ದಾರೆ ಮತ್ತು ಅವರು ತಮ್ಮ ಕೆಲಸವನ್ನು ತಿಳಿದಿದ್ದಾರೆ. ಅದು ತುಂಬಾ ಕಷ್ಟವಲ್ಲ. ಅವರು ಸುಲಭವಾಗಿ ಸಂಪೂರ್ಣ ವಿಷಯಕ್ಕೆ ಹೊಂದಿಕೊಳ್ಳುತ್ತಾರೆ. ಅವರು ನಿಮ್ಮ ಸ್ಥಳಕ್ಕೆ ಬರುತ್ತಾರೆ, ಗಾತ್ರಗಳನ್ನು ತೆಗೆದುಕೊಳ್ಳುತ್ತಾರೆ, ಗಾಜಿನನ್ನು ತಂದು ಅದನ್ನು ಸರಿಹೊಂದಿಸುತ್ತಾರೆ. ತುಂಬಾ ಕಷ್ಟವಲ್ಲ ಮತ್ತು ಹೆಚ್ಚು ವೆಚ್ಚವು ವಿಭಿನ್ನವಾಗಿಲ್ಲ ಏಕೆಂದರೆ ಇದು ಪ್ರಮಾಣಿತ ಅಭ್ಯಾಸ, ಎಲ್ಲೆಡೆ ಲಭ್ಯವಿರುವ ಪ್ರಮಾಣಿತ ವಿಷಯವಾಗಿದೆ. ಈ ಘಟಕದ ಬಣ್ಣದ ಬಗ್ಗೆ ನಾವು ಇದನ್ನು ಗೋಲ್ಡ್ ರಶ್ ಎಂದು ಕರೆಯುತ್ತೇವೆ ಮತ್ತು ಇದು ಸುಂದರವಾದ ಬಣ್ಣದೊಂದಿಗೆ ಈ ಡಾರ್ಕ್ ಹೈಲೈಟ್ ಮತ್ತು ಒಳಗೆ ನೀವು ನೋಡುವ ವಕ್ರವಿನ್ಯಾಸವನ್ನು ಪಡೆದುಕೊಂಡಿದೆ. ಇದು ಬಾಗಿಲಿನ ಭಾಗವಾಗಿದೆ ಮತ್ತು ನಂತರ ನಾವು ಈ ಬದಿಯಲ್ಲಿ ಒಂದು ಬಾಗಿಲು ಹೊಂದಿದ್ದೇವೆ, ಇನ್ನೊಂದು ಬದಿಯಲ್ಲಿ. ನಂತರ ನಾವು ಎರಡು ದೊಡ್ಡ ಕ್ಯಾಬಿನೆಟ್ಗಳನ್ನು ಹೊಂದಿದ್ದೇವೆ, ಈ ಬದಿಯಲ್ಲಿ ಒಂದು, ಇನ್ನೊಂದರ ಮೇಲೆ. ಇಲ್ಲಿಯೇ ಒಂದು ದೊಡ್ಡ ಡ್ರಾಯರ್, ತುಂಬಾ ಆಳವಾದ ಡ್ರಾಯರ್ ಆಗಿದೆ, ನೀವು ನೋಡಬಹುದು. ಮೊಣಕೈ ಭಾಗವು ಒಳಗೆ ಇರುವವರೆಗೆ ನನ್ನ ಕೈ. ನಂತರ ನಾವು ಮಧ್ಯದ ಡ್ರಾಯರ್ ಮತ್ತು ಕೆಳಗೆ ಡ್ರಾಯರ್ ಅನ್ನು ಹೊಂದಿದ್ದೇವೆ. ಮತ್ತು ಒಟ್ಟಾರೆಯಾಗಿ ಕ್ರೋಕರಿ ಘಟಕಗಳಲ್ಲಿನ ಅತ್ಯುತ್ತಮ ವಿನ್ಯಾಸಗಳಲ್ಲಿ ಒಂದಾಗಿದೆ. ವಿನ್ಯಾಸಗಳು ತುಂಬಾ ಹೆಚ್ಚು ಮತ್ತು ಇದು ಸೀಮಿತವಾಗಿಲ್ಲ ಏಕೆಂದರೆ ಈ ದಿನಗಳಲ್ಲಿ ನಾವು ಎಐ ಅನ್ನು ಪಡೆದುಕೊಂಡಿದ್ದೇವೆ ಮತ್ತು ನೀವು ಎಐ ಅಪ್ಲಿಕೇಶನ್ಗೆ ಹೋಗಿ ಅದನ್ನು ಪ್ರಾಂಪ್ಟ್ ಮಾಡಿ. ನನಗೆ ಈ ರೀತಿಯ ಏನಾದರೂ ಬೇಕು ಎಂದು ಹೇಳಿ, ಈ ಬಣ್ಣ ಮತ್ತು ಈ ಆಕಾರ ಮತ್ತು ಈ ಗಾತ್ರ, ಈ ವಿನ್ಯಾಸ, ಅದು ನಿಮಗೆ ಹಲವಾರು ಚಿತ್ರಗಳನ್ನು ಎಸೆಯುತ್ತದೆ. ಆದ್ದರಿಂದ ವಿನ್ಯಾಸಗಳು ಅನಿಯಮಿತವಾಗಿವೆ ಮತ್ತು ನಾವು ಅದನ್ನು ತಯಾರಿಸುತ್ತಿದ್ದೇವೆ. ನಾವು ಇತ್ತೀಚೆಗೆ ಎಐ ವಿನ್ಯಾಸಗಳಿಂದ ಹಲವಾರು ಘಟಕಗಳನ್ನು ಮಾಡಿದ್ದೇವೆ. ಕೃತಕ ಬುದ್ಧಿಮತ್ತೆ ವಿನ್ಯಾಸವನ್ನು ಮಾಡುತ್ತದೆ ಮತ್ತು ನಾವು ಅದನ್ನು ವಾಸ್ತವಕ್ಕೆ ಪರಿವರ್ತಿಸುತ್ತೇವೆ. ಯಾವಾಗಲೂ ಸ್ವಲ್ಪ ವ್ಯತ್ಯಾಸವಿದ್ದರೂ ನಾವು ಅದನ್ನು ಒಂದೇ ಬಣ್ಣಗಳಲ್ಲಿ ಮಾಡುತ್ತಿದ್ದೇವೆ ಏಕೆಂದರೆ ಎಐ ಇನ್ನೂ ಉತ್ತಮವಾದ ವಿಷಯಗಳನ್ನು ಆಯ್ಕೆ ಮಾಡಲು ಅಷ್ಟು ಸ್ಮಾರ್ಟ್ ಅಲ್ಲ.
ಒಂದು ಯೂನಿಟ್ನಲ್ಲಿರುವಂತೆ ಎ ಯಾವುದನ್ನಾದರೂ ವಿನ್ಯಾಸಗೊಳಿಸುತ್ತದೆ, ಅಲ್ಲಿ ಅದು ತುಂಬಾ ಮೊನಚಾದ, ತುಂಬಾ ಮೊನಚಾದ ವಿನ್ಯಾಸಗಳನ್ನು ಹೊಂದಿದೆ ಮತ್ತು ಇದು ಪ್ರಾಯೋಗಿಕವಾಗಿಲ್ಲ, ಇದು ಯಾರಿಗಾದರೂ ನೋವುಂಟು ಮಾಡಬಹುದು. ಆದ್ದರಿಂದ ಈ ವಿಷಯಗಳನ್ನು ವಿಂಗಡಿಸಲಾಗಿದೆ ಮತ್ತು ನಾವು ಅಂತಿಮ ವಿನ್ಯಾಸವನ್ನು ಮಾಡುತ್ತೇವೆ. ನೀವು ಆಯ್ಕೆ ಮಾಡಬಹುದಾದ ವಿನ್ಯಾಸ, ನೀವು ಆಯ್ಕೆ ಮಾಡಬಹುದಾದ ಗಾತ್ರ, ಬಣ್ಣಗಳು ನಿಮ್ಮ ಆಯ್ಕೆಯಾಗಿದೆ. ನೀವು ಭಾರತದಲ್ಲಿ ಅಥವಾ ಭಾರತದ ಹೊರಗೆ ಎಲ್ಲಿ ಡೆಲಿವರಿ ಮಾಡಲು ಬಯಸುತ್ತೀರಿ, ನಾವು ಅದನ್ನು ನೋಡಿಕೊಳ್ಳುತ್ತೇವೆ ಮತ್ತು ನಾವು ಈಗಾಗಲೇ ವಿತರಿಸಿದ ಸಾವಿರಾರು ಐಟಂಗಳು ವೆಬ್ಸೈಟ್ನಲ್ಲಿ ಪ್ರಶಂಸಾಪತ್ರ ವಿಭಾಗದಲ್ಲಿವೆ. ಹಾಸಿಗೆಗಳು, ಭೋಜನ ಸೋಫಾಗಳು, ಕ್ರೋಕರಿ ಘಟಕಗಳು, ದೊಡ್ಡ ವಾರ್ಡ್ರೋಬ್ಗಳು, ದೇವಾಲಯಗಳು, ವಿಭಜನಾ ಪರದೆಗಳು ಮತ್ತು ಸ್ವಿಂಗ್ಗಳು ಮತ್ತು ಇತರ ವಿಷಯಗಳು ಮತ್ತು ಕೆಲವೊಮ್ಮೆ ಇಷ್ಟಪಡುವ ವಿವಿಧ ವಸ್ತುಗಳನ್ನು ನೀವು ಎಲ್ಲವನ್ನೂ ನೋಡಬಹುದು. ವಿಭಿನ್ನವಾಗಿ ಕಾಣುವ ಪೀಠ ಅಥವಾ ವಿಭಿನ್ನವಾಗಿ ಕಾಣುವ ಕೊರಿಯಾಂತನ್ ವಿನ್ಯಾಸ, ಸ್ಟೂಲ್ ವಿನ್ಯಾಸ, ಕೆಲವು ಪುಸ್ತಕದ ಕಪಾಟು ಅಥವಾ ಕೆಲವು ರೀತಿಯ ಪ್ರದರ್ಶನ ರ್ಯಾಕ್. ವಿಭಿನ್ನ ವಿನ್ಯಾಸಗಳನ್ನು ನಾವು ತಯಾರಿಸಿದ್ದೇವೆ ಮತ್ತು ಯಶಸ್ವಿಯಾಗಿ ವಿತರಿಸಿದ್ದೇವೆ. ಅಗ್ನಿಸ್ಪರ್ಶವು ಅಂತಾರಾಷ್ಟ್ರೀಯ ಟ್ರೇಡ್ಮಾರ್ಕ್ ಆಗಿದೆ. ಮತ್ತು ನೀವು ನಮ್ಮಿಂದ ಪಡೆಯುವ ಉತ್ತಮ ಭಾಗವು ಫ್ಯಾಕ್ಟರಿ ಬೆಲೆಯಲ್ಲಿ ಬ್ರಾಂಡ್ ಉತ್ಪನ್ನವಾಗಿದೆ, ಏಕೆಂದರೆ ನಾವು ಅದನ್ನು ನೇರವಾಗಿ ನಿಮ್ಮ ಸ್ಥಳಕ್ಕೆ ತಲುಪಿಸುತ್ತಿದ್ದೇವೆ. ಯಾವುದೇ ಏಜೆಂಟ್, ಯಾವುದೇ ವ್ಯಾಪಾರಿ, ಯಾವುದೇ ಆಯೋಗದ ವ್ಯಕ್ತಿ, ಉತ್ತಮ ಬೆಲೆಗಳು ಮತ್ತು ಉತ್ತಮ ಗುಣಮಟ್ಟ. ಮತ್ತು ನಿಮ್ಮ ಆಯ್ಕೆಯ ವಾಲಾ ಪೀಠೋಪಕರಣಗಳ ಆಯ್ಕೆ. ಆದ್ದರಿಂದ ನಿಮಗೆ ಬೇಕಾದುದನ್ನು ನಮಗೆ ತಿಳಿಸಿ, ವೆಬ್ಸೈಟ್ನಿಂದ ಅಥವಾ ಇಂಟರ್ನೆಟ್ನಿಂದ ಆಯ್ಕೆ ಮಾಡಿ. ನಿಮಗೆ ಯಾವ ಬದಲಾವಣೆಗಳು ಬೇಕು ಎಂದು ನಮಗೆ ತಿಳಿಸಿ, ನಿಮ್ಮ ಥೀಮ್ಗೆ ಅನುಗುಣವಾಗಿ, ನಿಮ್ಮ ಒಳಾಂಗಣಕ್ಕೆ ಅನುಗುಣವಾಗಿ, ನಿಮ್ಮ ಇಚ್ಛೆಗೆ ಅನುಗುಣವಾಗಿ ನಿರ್ಧರಿಸಿ, ನಾವು ಅದನ್ನು ತಯಾರಿಸುತ್ತೇವೆ ಮತ್ತು ನಿಮ್ಮ ಸ್ಥಳಕ್ಕೆ ಫ್ಯಾಕ್ಟರಿ ಬೆಲೆಗೆ ತಲುಪಿಸುತ್ತೇವೆ.
ಸಂಖ್ಯೆ ಇಲ್ಲಿಯೇ ಇದೆ, ದಯವಿಟ್ಟು ನಮ್ಮನ್ನು ಸಂಪರ್ಕಿಸಿ. ಧನ್ಯವಾದಗಳು. ನಂತರ ಎಂದಿಗೂ.